ನಮಸ್ಕಾರ. ಈ ಸಂಚಿಕೆಯಲ್ಲಿ ಬೀಜೋಕ್ತಿ ಪದಗಳು, ಸಜಾತಿ ಮತ್ತು ವಿಜಾತಿ ಪದಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಈ ಸಂಚಿಕೆಯಲ್ಲಿನ NCERTಯ ಕಲಿಕಾ ಉದ್ದೇಶಗಳು ಈ ರೀತಿಯಾಗಿದೆ. ವಿವಿಧ ಸಂದರ್ಭಗಳಲ್ಲಿ ಬೀಜಗಣಿತದ ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಬಳಸಿ ಸಂಭವನೀಯ ಸಂಯೋಜನೆಗಳನ್ನು ಅನ್ವೇಷಿಸಿ ಮೂಲಕ್ರಿಯೆಗಳನ್ನು ಬಳಸುವುದು, ದೈನಂದಿನ ಜೀವನದ ಸಮಸ್ಯೆಗಳನ್ನು ಮತ್ತು ಒಗಟುಗಳನ್ನು ಚರಾಕ್ಷರ ಬಳಸಿ ಪರಿಹರಿಸುವುದು. ಈ ಸಂಚಿಕೆಯಲ್ಲಿನ ಕಲಿಕಾ ಉದ್ದೇಶಗಳು ಈ ರೀತಿಯಾಗಿದೆ. ಬೀಜಗಣಿತದ ಮೂಲ ಪದಗಳನ್ನು ತಿಳಿಯುವರು, ಸಹಗುಣಕದ ಬಗ್ಗೆ ತಿಳಿಯುವರು, ಸಜಾತಿ ಮತ್ತು ವಿಜಾತಿ ಪದಗಳನ್ನು ಗುರುತಿಸುವರು, ಸಜಾತಿ ಮತ್ತು ವಿಜಾತಿ ಪದಗಳನ್ನು ವಿಂಗಡಣೆ ಮಾಡುವರು. ಈ ಸಂಚಿಕೆಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ಬೀಜಗಣಿತದ ಟೈಲ್ಸ್ಗಳು, ಬಿಳಿಯ ಹಾಳೆ ಅಥವಾ ನೋಟ್ ಪುಸ್ತಕವನ್ನು ಸಹ ನಾವಿಲ್ಲಿ ಬಳಕೆಯನ್ನು ಮಾಡ್ಬೋದು. ಬೀಜೋಕ್ತಿ ಪದಗಳ ಪರಿಕಲ್ಪನೆಯನ್ನು ಪರಿಚಯ ಮಾಡಬೇಕಾದ್ರೆ ಅಗತ್ಯವಿರುವಂತಹ ಪೂರ್ವಜ್ಞಾನ ಮಕ್ಕಳಿಗೆ ಈಗಾಗಲೇ ಚರಾಕ್ಷರ ಪದದ ಅರ್ಥ ಮತ್ತು ಅದನ್ನು ಬಳಕೆ ಮಾಡೋದು ಅವರಿಗೆ ತಿಳಿದಿರಬೇಕು. ಅದಲ್ಲದೆ ಬೀಜೋಕ್ತಿಗಳ ಅರ್ಥ ಚರಾಕ್ಷರ ಬಳಸಿ ಸರಳ ಸಂಕಲನ ಮತ್ತು ವ್ಯವಕಲನವನ್ನು ಮಾಡೋದು ಸಹ ಅವ್ರಿಗೆ ತಿಳಿದಿರಬೇಕು. ಅದಲ್ಲದೆ ಚೌಕ ಮತ್ತು ಆಯತದ ವಿಸ್ತೀರ್ಣದ ಪರಿಕಲ್ಪನೆ ಇರಬೇಕಾಗಿರುವಂತಹ ಅಗತ್ಯ ಇದೆ. ಬೀಜೋಕ್ತಿಯಲ್ಲಿ ಸಜಾತಿ ಮತ್ತು ವಿಜಾತಿ ಬೀಜಪದಗಳನ್ನು ನಾವು ಪರಿಚಯ ಮಾಡಬೇಕಾದ್ರೆ ಬೀಜಗಣಿತದ ಟೈಲ್ಸ್ನಲ್ಲಿ ನಮಗೆ ಎರಡು ಚರಾಕ್ಷರದ ಅವಶ್ಯಕತೆ ಇದೆ. ಹಾಗಾಗಿ ನಾವು ಈ ಬೀಜಗಣಿತದ ಟೈಲ್ಸ್ಗಳನ್ನು ಎರಡು ಚರಾಕ್ಷರ ಬರುವ ರೀತಿ ನಾವಿಲ್ಲಿ ನಿರೂಪಿಸ್ಕೊಳ್ತಾ ಹೋಗೋಣ. ಈಗ ಮೊದಲಿಗೆ ದೊಡ್ಡ ಚೌಕಾಕಾರದ ಟೈಲ್ಸನ್ನು ನಾವು ಧನ ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ತಗೊಳ್ಳೋಣ. ಚಿಕ್ಕ ಚೌಕಾಕಾರದ ಟೈಲ್ಸನ್ನು ವೈ ಸ್ಕ್ವೇರ್ ಅಂತ ಹೇಳಿ ತಗೊಳ್ಳೋಣ. ಅಂದರೆ ಧನ ವೈ ಸ್ಕ್ವೇರ್ ಆಗುತ್ತೆ. ಈಗ ಆಯತಾಕಾರದ ಟೈಲ್ಸ್ನ ಬೆಲೆ ಧನ XY ಆಗಿರುತ್ತೆ. ಅದೇ ರೀತಿ ಅದಕ್ಕೆ ವಿಲೋಮವಾಗಿ ದೊಡ್ಡ ಚೌಕಾಕಾರದ ಬೀಜಗಣಿತದ ಟೈಲ್ಸ್ನ ಬೆಲೆ ಋಣ ಎಕ್ಸ್ ಸ್ಕ್ವೇರ್ ಆಗಿದೆ. ಈಗ ಚಿಕ್ಕ ನೀಲಿ ಬೀಜಗಣಿತ ಟೈಲ್ಸ್ನ ಬೆಲೆ ಋಣ ವೈ ಸ್ಕ್ವೇರ್, ಈಗ ಆಯತಾಕಾರದ ಟೈಲ್ಸ್ನ ಬೆಲೆ ಋಣ XY ಅಂತ ಹೇಳಿ ನಾವಿಲ್ಲಿ ಇದನ್ನು ನಿರೂಪಿಸ್ಕೊಳ್ತಾ ಹೋಗ್ಬೋದು.
ನಾವು ಬೀಜೋಕ್ತಿಯ ಸಜಾತಿ ಮತ್ತು ವಿಜಾತಿಯ ಪದಗಳನ್ನು ಪರಿಚಯ ಮಾಡ್ಲಿಕ್ಕೆ ಮುಂಚೆ ಮಕ್ಕಳಿಗೆ ಸಹಗುಣಕದ ಬಗ್ಗೆ ಪರಿಚಯ ಇರಬೇಕು. ಅದನ್ನು ನಾವು ಈ ರೀತಿ ಪರಿಚಯ ಮಾಡ್ತಾ ಹೋಗ್ಬೋದು. ನಮಗೀಗಾಗಲೇ ಗೊತ್ತಿದೆ, ನಾವಿಲ್ಲಿ ಆಯತಾಕಾರದ ಟೈಲ್ಸ್ನ ಬೆಲೆ XY ಆಗಿದೆ. ನಾವೀಗ ಇಲ್ಲಿ 3 ಟೈಲ್ಸ್ಗಳನ್ನ ತಗೊಂಡಿದ್ದೀವಿ. ಇದ್ರ ಬೆಲೆ ಏನಾಯಿತು ಅಂತ ಹೇಳಿದ್ರೆ ಧನ 3xy ಆಗಿದೆ ಅಂತ ಹೇಳ್ಬೋದು. ಇಲ್ಲಿ 3 ಬಾರಿ ಅಂತ ಏನಿಟ್ಟಿದ್ದೀವಿ ಅದನ್ನು ಈ 3ನ್ನ XYನ ಸಂಖ್ಯಾ ಸಹಗುಣಕ ಅಂತ ಹೇಳಿ ನಾವಿಲ್ಲಿ ಕರಿತಾ ಹೋಗ್ತೀವಿ. ನಾವೀಗ ಇಲ್ಲಿ 3xyನಲ್ಲಿ XYನ ಸಹಗುಣಕನ 3 ಅಂತ ಹೇಳಿ ಕರಿತೇವೆ. ಆದರೆ ಅದೇ ರೀತಿ 3xನ ಸಹಗುಣಕ ಏನಾಗುತ್ತೆ ಅಂತ ಹೇಳಿದ್ರೆ y ಆಗತ್ತೆ. ಈಗ 3yನ ಸಹಗುಣಕ x ಆಗಿದೆ. ಅದೇ ರೀತಿ ನಾವಿಲ್ಲಿ ಮಕ್ಕಳಿಗೆ ಸಹಗುಣಕವನ್ನು ಪರಿಚಯ ಮಾಡ್ತಾ ಹೋಗ್ಬೋದು. ನಾವಿಲ್ಲಿ ಒಂದು ಗಮನಿಸಬೇಕಾಗಿರೋ ಅಂಶ ಏನಂದರೆ XY, ಈ 3xyನಲ್ಲಿ 3ನ್ನ XYನ ಸಂಖ್ಯಾ ಸಹಗುಣಕ ಅಂತ ಕರಿತೀವಿ ಹಾಗೂ 3ಕ್ಕೆ XYನ ಚರಾಕ್ಷರದ ಸಹಗುಣಕ ಅಂತ ಹೇಳಿ ಕರಿತೇವೆ. ಈ ರೀತಿಯಾಗಿ ನಾವು ಸಹಗುಣಕವನ್ನು ಪರಿಚಯ ಮಾಡ್ತಾ ಹೋಗ್ಬೋದು. ಈ ಉದಾಹರಣೆಯಲ್ಲಿ 3ನ್ನ ನಾವು ಸಂಖ್ಯಾ ಸಹಗುಣಕ ಅಂತ ಕರಿತೇವೆ. ಇಲ್ಲಿ x, y ಅಥವಾ XY ಅನ್ನು ನಾವು ಬೀಜ ಸಹಗುಣಕ ಅಂತ ಹೇಳಿ ಕರಿತೇವೆ. ನಾವು ಸಹಗುಣಕವನ್ನು ಪರಿಚಯ ಮಾಡಿದ್ಮೇಲೆ ಸಜಾತಿ ಮತ್ತು ವಿಜಾತಿಯ ಪದಗಳನ್ನು ಪರಿಚಯವನ್ನು ನಾವು ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ನಾವಿಲ್ಲಿ ಮಾಡ್ತಾ ಹೋಗ್ಬೋದು. ನಾವೀಗ ಉದಾಹರಣೆಗಳ ಮೂಲಕ ಸಜಾತಿ ಬೀಜ ಪದಗಳನ್ನು ತಿಳ್ಕೊತಾ ಹೋಗೋಣ. ಮೊದಲಿಗೆ ಇಲ್ಲಿ x², ನಾವೀಗ ಇಲ್ಲಿ 2x²ನ ತಗೊಂಡಿದ್ದೀವಿ. ನಂತರ ಇದು ಮೊದಲನೇ ಉದಾಹರಣೆ. ಈಗ ಇನ್ನೊಂದು ತಗೊಳ್ಳೋಣ. ಈಗ ಇದ್ರ ಬೆಲೆ 1x² ಅಂದರೆ ಧನ x² ಆಗಿದೆ. ಈಗ ಎರಡನೇ ಉದಾಹರಣೆ 4xyನ ತಗೋತಾ ಹೋಗೋಣ. ಅಂದರೆ ನಾವು ಕೆಂಪು ಬೀಜಗಣಿತದ ಟೈಲ್ಸ್ಗಳನ್ನು ತಗೋಬೇಕು. ಇದರ ಬೆಲೆ 4xy. ಈಗ ಅದ್ರ ಜೊತೆಗೆ ಇದ್ರ ಬೆಲೆ ಋಣ 2xy ಆಗಿದೆ. ಈಗ ಮೂರನೇ ಉದಾಹರಣೆಯನ್ನು ತಗೊಳ್ಳೋಣ. ನಮಗೆ ಗೊತ್ತಿದೆ ಈ ಚಿಕ್ಕ ಬೀಜಗಣಿತದ ಟೈಲ್ಸ್ನ ಬೆಲೆ y² ಆಗಿದೆ. ಈಗ ನಾವಿಲ್ಲಿ ಎರಡು ಚೌಕಾಕಾರ ಬಿಲ್ಲನ್ನು ತಗೊಂಡಿದ್ದೀವಿ. ಈಗ ಇದ್ರ ಬೆಲೆ 2y² ಕಾಮ ಇದ್ರ ಜೊತೆಗೆ 4 ಬಿಲ್ಲೆಗಳನ್ನು ತಗೊಳ್ಳೋಣ. ನಾವೀಗ 4 ಟೈಲ್ಸ್ಗಳನ್ನು ತಗೊಂಡಿದ್ದೀವಿ. ಈಗ ಇದ್ರ ಬೆಲೆ 4y² ಆಗಿದೆ. ಈಗ ನಾವು ಈ ಉದಾಹರಣೆಗಳನ್ನು ಒಂದೊಂದಾಗಿ ಗಮನಿಸ್ತಾ ಹೋದರೆ ಮೊದಲನೇ ಉದಾಹರಣೆಯಲ್ಲಿ ಇದರ ಬೆಲೆ 2x² x² ಅಂತ ಇದೆ. ನಾವಿಲ್ಲಿ ಗಮನಿಸ್ಬೋದು ಚರಾಕ್ಷರಗಳು ಒಂದೇ ಆಗಿದೆ, ಘಾತಾಂಕಗಳು ಸಹ ಒಂದೇ ಆಗಿದೆ. ಆದರೆ ನಾವು ಸಹಗುಣಕವನ್ನು ಏನೂ ಇಲ್ಲ ಅಂತ ಹೇಳಿದ್ರೆ ನಮಗಿಲ್ಲಿ ಒಂದಿದೆ ಅಂತ ಹೇಳಿ ಅರ್ಥ. ನಾವಿಲ್ಲಿ ಸಹಗುಣಕಗಳು ಸಹ ಬೇರೆ ಬೇರೆ ಆಗಿದೆ. ಎರಡನೇ ಉದಾಹರಣೆಯನ್ನು ನೋಡೋಣ. ಇಲ್ಲಿ 4xy, -2xy ಈ ಎರಡು ಉದಾಹರಣೆಯನ್ನು ಗಮನಿಸಿದ್ರೆ ಇಲ್ಲಿ ಚರಾಕ್ಷರಗಳು ಒಂದೇ ಆಗಿದೆ ಹಾಗೂ ಇವುಗಳ ಘಾತಾಂಕಗಳನ್ನು ಗಮನಿಸಿ ಘಾತಾಂಕಗಳು ಸಹ ಇಲ್ಲಿ ಒಂದೇ ಆಗಿದೆ. ಮೂರನೇ ಉದಾಹರಣೆಯಲ್ಲಿ ಸಹ 2y², 4y² ಇದೆ. ಇಲ್ಲಿ ಚರಾಕ್ಷರಗಳು ಒಂದೇ ಆಗಿದೆ ಹಾಗೂ ಘಾತಾಂಕಗಳು ಸಹ ಸಮನಾಗಿದೆ. ನಾವು ಈ ಉದಾಹರಣೆಗಳನ್ನೆಲ್ಲ ಗಮನಿಸ್ತಾ ಹೋದರೆ ನಾವಿಲ್ಲಿ ಏನಂತ ಹೇಳ್ಬೋದಂದ್ರೆ ಚರಾಕ್ಷರಗಳು ಒಂದೇ ಆಗಿದ್ದು ಘಾತಾಂಕಗಳು ಸಹ ಒಂದೇ ಆಗಿದ್ದು ನಾವಿಲ್ಲಿ ಸಹಗುಣಕವನ್ನು ಪರಿಗಣನೆಗೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾವ ಬೀಜಪದಗಳಲ್ಲಿ ಚರಾಕ್ಷರಗಳು ಒಂದೇ ಆಗಿದ್ದು ಅವುಗಳ ಘಾತಾಂಕಗಳು ಒಂದೇ ಆಗಿದ್ದರೆ ಅಂತಹ ಬೀಜಪದಗಳನ್ನು ನಾವು ಸಜಾತಿಯ ಬೀಜಪದಗಳು ಅಂತ ಹೇಳಿ ಕರಿತೇವೆ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಸಜಾತಿಯ ಬೀಜಪದಗಳು. ಈ ರೀತಿಯಾಗಿ ನಾವು ಉದಾಹರಣೆಗಳ ಮೂಲಕ ಮಕ್ಕಳಿಗೆ ಸಜಾತಿಯ ಬೀಜಪದಗಳನ್ನು ತಿಳಿಸ್ಕೊಡ್ತಾ ಹೋಗ್ಬೋದು. ನಾವೀಗ ಉದಾಹರಣೆ ಮೂಲಕ ಹೇಗೆ ವಿಜಾತಿಯ ಬೀಜಪದಗಳನ್ನು ಬೀಜಗಣಿತದ ಟೈಲ್ಸ್ಗಳನ್ನು ಬಳಸಿ ಮಕ್ಕಳಿಗೆ ಪರಿಚಯ ಮಾಡೋದು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೇ ಉದಾಹರಣೆ, ಆಗ ಮೊದಲಿಗೆ ಧನ x² ಅನ್ನು ತಗೋತಾ ಹೋಗೋಣ. ಇದರ ಬೆಲೆ x². ನಂತರ ಈ ಟೈಲ್ಸ್ನ ಬೆಲೆ xy. ಈಗ ಎರಡನೇ ಉದಾಹರಣೆ ತಗೊಳ್ಳೋಣ. ಇದರ ಬೆಲೆ ಋಣ xy. ನಂತರ ಈಗ ಎರಡು ಚಿಕ್ಕ ಟೈಲ್ಸ್ಗಳನ್ನು ತಗೊಳ್ಳೋಣ. ಈಗ ಇದರ ಬೆಲೆ 2y² ಆಗಿದೆ.
ಈಗ ನಾವು ಈ ಉದಾಹರಣೆಯನ್ನು ಗಮನಿಸ್ತಾ ಹೋದರೆ ಮೊದಲನೇ ಉದಾಹರಣೆಯಲ್ಲಿ ಚರಾಕ್ಷರಗಳು ಬೇರೆ ಬೇರೆ ಆಗಿದೆ. ಈಗ ಈ ಚರಾಕ್ಷರದ ಬೆಲೆ x², ಆಗ ಈ ಉದಾಹರಣೆಯಲ್ಲಿ XY ಅಂತ ಇದೆ. ಇಲ್ಲಿ ಚರಾಕ್ಷರಗಳು ಸಹ ಬೇರೆ ಬೇರೆಯಾಗಿದೆ, ಅಲ್ಲದೆ ಅದರ ಘಾತಾಂಕಗಳು ಸಹ ಇಲ್ಲಿ ಬೇರೆ ಬೇರೆಯಾಗಿದೆ. ಈ ಉದಾಹರಣೆಯಲ್ಲೂ ಸಹ ಚರಾಕ್ಷರಗಳು ಬೇರೆ ಬೇರೆಯಾಗಿದೆ ಹಾಗೂ ಘಾತಾಂಕಗಳು ಸಹ ಇಲ್ಲಿ ಬೇರೆ ಬೇರೆಯಾಗಿದೆ. ಯಾವ ಬೀಜಪದಗಳಲ್ಲಿ ಚರಾಕ್ಷರಗಳು ಬೇರೆ ಬೇರೆಯಾಗಿದೆ ಅಥವಾ ಒಂದೇ ಚರಾಕ್ಷರವಿದ್ದು ಅವುಗಳ ಘಾತಾಂಕಗಳು ಬೇರೆಯಾಗಿದ್ದರೆ ಅವುಗಳನ್ನು ನಾವು ವಿಜಾತಿ ಬೀಜಪದಗಳು ಅಂತ ಹೇಳಿ ಕರಿತಾ ಹೋಗ್ತೇವೆ. ಇದನ್ನು ನಾವು ವಿಜಾತಿ ಬೀಜಪದಗಳು ಅಂತ ಹೇಳಿ ಕರಿತೇವೆ. ವಿಸ್ತರಣಾ ಹಂತ. ಈ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ನಿತ್ಯ ಜೀವನದಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾವು ಬಳಸ್ಬೋದು. ಇದಕ್ಕೆ ಸಂಬಂಧಿಸಿದ ಕೆಲವು ಉದಾಹರಣೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಈಗ ಸಜಾತಿ ಬೀಜಪದಗಳಿಗೆ ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಗಣೇಶನ ಬಳಿ 2 ಕನ್ನಡ ಪುಸ್ತಕಗಳಿದೆ. ನಾನು ಗಣೇಶನಿಗೆ 4 ಕನ್ನಡ ಪುಸ್ತಕಗಳನ್ನು ನೀಡಿದ್ರೆ ಹಾಗಾದರೆ ಗಣೇಶನ ಬಳಿ ಎಷ್ಟು ಕನ್ನಡ ಪುಸ್ತಕಗಳಿದೆ? ನಾವೀಗ ಇಲ್ಲಿ ಕನ್ನಡ ಪುಸ್ತಕವನ್ನು ಕೆ ಅನ್ನೋ ಇಂಗ್ಲಿಷ್ ಅಕ್ಷರದಿಂದ ಸೂಚಿಸ್ತಾ ಹೋಗೋಣ. ಗಣೇಶನ ಬಳಿ ಇರೋ ಪುಸ್ತಕಗಳ ಸಂಖ್ಯೆ ಎಷ್ಟು? 2. ಅಂದರೆ 2 ಕನ್ನಡ ಪುಸ್ತಕ ಇದೆ. ನಾನು ಗಣೇಶನಿಗೆ ನೀಡಿದ ಪುಸ್ತಕಗಳ ಸಂಖ್ಯೆ 4K, ಅಂದರೆ ನಾನಿಲ್ಲಿ ಸಂಕಲನವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಗಣೇಶನ ಬಳಿ ಇರುವಂತಹ ಕನ್ನಡ ಪುಸ್ತಕಗಳ ಸಂಖ್ಯೆ 6K ಆಗುತ್ತೆ. ಇದನ್ನು ನಾವು ಒಂದೇ ಚರಾಕ್ಷರ ಇರೋದ್ರಿಂದ ನಾವು ಇದನ್ನು ಸಂಕಲನವನ್ನು ಮಾಡ್ತಾ ಹೋಗ್ಬೋದು. ಈ ರೀತಿಯಾಗಿ ನಾವು ಸಜಾತಿಯ ಪದಗಳಿಗೆ ಉದಾಹರಣೆಯನ್ನು ನೀಡ್ತಾ ಹೋಗ್ಬೋದು. ಈಗ ಇನ್ನೊಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಗಣೇಶನ ಬಳಿ 4 ಪೆನ್ಗಳಿದೆ ಹಾಗೂ 3 ಪುಸ್ತಕಗಳಿದೆ. ನಾವಿಲ್ಲಿ 4 ಪೆನ್ಗಳನ್ನು ಪಿ ಅನ್ನೋ ಇಂಗ್ಲಿಷ್ ಅಕ್ಷರದಿಂದ ಗುರುತಿಸ್ತಾ ಹೋಗೋಣ, ಪುಸ್ತಕಗಳನ್ನು ಕೆ ಅಕ್ಷರದಿಂದ ನಾವಿಲ್ಲಿ ಗುರುತಿಸ್ತಾ ಹೋಗೋಣ. ಈಗ ಗಣೇಶನ ಬಳಿ ಇರುವ ಪೆನ್ನು ಮತ್ತು ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನಾವಿಲ್ಲಿ 4 ಪೆನ್ಗಳನ್ನು 4P ಇಂದ ಸೂಚಿಸ್ತೇವೆ, ಪುಸ್ತಕಗಳನ್ನು 3K ಇಂದ ಸೂಚಿಸ್ತೇವೆ. ಆದರೆ ಇದೆರಡರ ಚರಾಕ್ಷರಗಳು ಬೇರೆ ಬೇರೆ ಇರೋದ್ರಿಂದ ನಾವಿದನ್ನು ಒಟ್ಟಿಗೆ ಸಂಕಲನವನ್ನು ಮಾಡಲಿಕ್ಕಾಗಲ್ಲ. ಹಾಗಾಗಿ ಗಣೇಶನ ಬಳಿ ಇರುವ ಪೆನ್ನುಗಳು ಮತ್ತು ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನಾವದನ್ನು 4P + 3K ಇದೆ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಯಾಕಂದರೆ ಇಲ್ಲಿ ಎರಡು ಚರಾಕ್ಷರಗಳು ಬೇರೆ ಬೇರೆ ಆಗಿರೋದ್ರಿಂದ ವಿಜಾತಿ ಪದಗಳನ್ನು ನಾವಿಲ್ಲಿ ಸಂಕಲನವನ್ನು ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ಹೇಳ್ಬೋದು. ಈ ರೀತಿಯ ದಿನನಿತ್ಯ ಜೀವನದ ಉದಾಹರಣೆಗಳ ಮೂಲಕ ನಾವು ಸಜಾತಿ ಮತ್ತು ವಿಜಾತಿ ಪದಗಳನ್ನು ಮಕ್ಕಳಿಗೆ ಪರಿಚಯವನ್ನು ಮಾಡ್ತಾ ಹೋಗ್ಬೋದು.
ಈಗ ಈ ಹಂತದಲ್ಲಿ ನಾವು ಮೌಲ್ಯಮಾಪನ ಹಂತದಲ್ಲಿ ಇನ್ನಷ್ಟು ಉದಾಹರಣೆಗಳನ್ನು ನೀಡ್ಬೋದು ಅಥವಾ ಪಠ್ಯಪುಸ್ತಕದ ಅಭ್ಯಾಸಗಳನ್ನು ಸಹ ನಾವಿಲ್ಲಿ ಮಾಡಿಸ್ತಾ ಹೋಗ್ಬೋದು. ಈಗ ಈ ಪರಿಕಲ್ಪನೆಗೆ ಸಂಬಂಧಿಸಿದಂತಹ Building Blocks ಆಟಗಳನ್ನು ನೋಡ್ತಾ ಹೋಗೋಣ. ಈಗ ಈ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಕೆಲವು ತಪ್ಪುಗಳನ್ನು ಮಾಡುವ ಸಾಧ್ಯತೆ ಇರುತ್ತದೆ. ಆ ತಪ್ಪು ಪರಿಕಲ್ಪನೆಗಳನ್ನು ಗುರುತಿಸಿ ನಾವು ಪ್ರಾರಂಭದಲ್ಲಿಯೇ ಸರಿಪಡಿಸಿದ್ರೆ ಮುಂದಿನ ಗೊಂದಲಗಳನ್ನು ನಾವು ಕಡಿಮೆ ಮಾಡ್ಬೋದು. ಅದಲ್ಲದೆ ಉನ್ನತ ಪರಿಕಲ್ಪನೆಗಳಿಗೆ ಅದನ್ನು ಅಡಿಪಾಯವನ್ನು ಹಾಕೊಳ್ಳಿಕ್ಕೆ ತುಂಬ ಉಪಯೋಗ ಆಗುತ್ತೆ. ಈಗ ಕೆಲವು ತಪ್ಪುಗಳ ಪಟ್ಟಿ ಕೆಳಗಿನಂತಿದೆ, ಅದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ವಿದ್ಯಾರ್ಥಿಗಳು ಚರಾಕ್ಷರ ಎಂಬ ಪರಿಕಲ್ಪನೆಯ ವ್ಯಾಖ್ಯಾನವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ಹಾಗಾಗಿ ನಾವು ತರಗತಿಯಲ್ಲಿ ಪಾಠವನ್ನು ಬೋಧನೆ ಮಾಡುವಾಗ ಚರಾಕ್ಷರ ಅನ್ನೋ ಪದದ ಅರ್ಥ ಹಾಗೂ ವ್ಯಾಖ್ಯಾನವನ್ನು ತಿಳಿಸೋದು ಅಗತ್ಯವಿದೆ. ನಂತರ ಚರಾಕ್ಷರ ಹಾಗೂ ಸ್ಥಿರಾಂಕದ ವ್ಯತ್ಯಾಸನ ಅವ್ರಿಗೆ ತಿಳಿಯೋದೇ ಇಲ್ಲ. ಚರಾಕ್ಷರ ಅಂತ ಹೇಳಿದ್ರೆ ಅದು ಒಂದು ಗೊತ್ತಿಲ್ಲದೆ ಇರೋ ಸಂಖ್ಯೆ ಆಗತ್ತೆ. ಸ್ಥಿರಾಂಕ ಅಂತ ಹೇಳಿದ್ರೆ ಅದು ಸ್ಥಿರವಾಗಿರುವಂತಹ ಸಂಖ್ಯೆ, 1, 2, 3 ಅಂತಹ ಸಂಖ್ಯೆಗಳಾಗುತ್ತೆ ಅನ್ನೋದನ್ನ ಮಕ್ಕಳಿಗೆ ನಾವಿಲ್ಲಿ ಒತ್ತಿ ಹೇಳಬೇಕಾಗತ್ತೆ. ಮೂರನೆಯ ತಪ್ಪು ಪರಿಕಲ್ಪನೆ, ಸಜಾತಿ ಮತ್ತು ವಿಜಾತಿ ಬೀಜಪದಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಮೂಲಭೂತವಾಗಿ ಈಗಾಗಲೇ ಘಾತಾಂಕಗಳ ಪರಿಕಲ್ಪನೆ ಚೆನ್ನಾಗಿ ಅರ್ಥ ಆಗಿರಬೇಕಾಗಿರೋದು ತುಂಬ ಪ್ರಮುಖವಾಗಿರುತ್ತದೆ. ಉದಾಹರಣೆಗೆ x² ಮತ್ತು x³, ಇಲ್ಲಿ ಚರಾಕ್ಷರಗಳು ಒಂದೇ ಇದೆ, ಆದರೆ ಘಾತಾಂಕಗಳು ಬೇರೆ ಬೇರೆ ಆಗಿದೆ. ಈ ಚರಾಕ್ಷರದ ಘಾತಾಂಕ x² ಆಗಿದೆ, ಈ ಚರಾಕ್ಷರದ ಘಾತಾಂಕ 3 ಆಗಿದೆ. ಈ ಎರಡೂ ಚರಾಕ್ಷರವನ್ನು ಕೂಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಮಕ್ಕಳಿಗೆ ನಾವಿಲ್ಲಿ ಅರ್ಥ ಮಾಡಿಸ್ಬೇಕಾಗಿದೆ. ಇನ್ನೊಂದು ಉದಾಹರಣೆ y² ಮತ್ತು x², ಆದರೆ ಇಲ್ಲಿ ಚರಾಕ್ಷರಗಳು ಬೇರೆ ಬೇರೆ ಆಗಿದೆ, ಆದರೆ ಘಾತಾಂಕಗಳು ಒಂದೇ ಆಗಿದೆ. ಮಕ್ಕಳು ಯಾವ ತಪ್ಪು ಪರಿಕಲ್ಪನೆ ಇರುತ್ತೆ ಅಂದರೆ ಘಾತಾಂಕಗಳು ಒಂದೇ ಆಗಿದ್ರೆ ನಾವು ಇದನ್ನು ಕೂಡಿಸ್ಬೋದೇನೋ ಅಂತ ಬರುತ್ತೆ. ಆದರೆ ನಾವು ಇದನ್ನು ಕೂಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇಲ್ಲಿ ಚರಾಕ್ಷರಗಳು ಬೇರೆ ಬೇರೆ ಆಗಿದೆ, ಆದರೆ ಘಾತಾಂಕಗಳು ಒಂದೇ ಆಗಿದ್ರೂ ಸಹ ನಾವು ಚರಾಕ್ಷರ ಬೇರೆ ಬೇರೆ ಆಗಿದ್ರೆ ನಾವು ಇದನ್ನು ಕೂಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ಸಹ ನಾವಿಲ್ಲಿ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ಸಜಾತಿ ಮತ್ತು ವಿಜಾತಿ ಬೀಜಪದಗಳು ಪರಿಕಲ್ಪನೆಯನ್ನು ನಾವು ಪರಿಚಯಿಸೋ ಮೊದಲು ಘಾತಾಂಕಗಳ ಪರಿಕಲ್ಪನೆಯನ್ನು ಮತ್ತೊಮ್ಮೆ ಪುನರಾವರ್ತಿಸುವುದು ತುಂಬ ಮುಖ್ಯವಾಗ್ತಾ ಹೋಗುತ್ತದೆ.